ಬೆಳಗಿಂದ ರಾತ್ರಿವರೆಗೂ ಕೇವಲ ಭಾರತ ಮತ್ತು ಭಾರತದ ಜಪಾನೇ ಮಾಡ್ತಾ ಇದ್ದಾರೆ. ಡೊನಾಲ್ಡ್ ಟ್ರಂಪ್ ಮತ್ತು ಅಮೆರಿಕ ಹೆಚ್ಚು ಕಡಿಮೆ ಹುಚ್ಚಾಸ್ಪತ್ರೆ ಸೇರೋದೊಂದೇ ಬಾಕಿ, ಅಷ್ಟು ತಲೆ ಕೆಡಿಸ್ಕೊಂಡ್ ಬಿಟ್ಟಿದ್ದಾರೆ. ಟ್ಯಾರಿಫ್ ಹಾಕ್ತೀನಿ, ಸ್ಯಾಂಕ್ಷನ್ ಹಾಕ್ತೀನಿ ಅಂದ್ರು ಅದಕ್ಕೂ ಬಗ್ತಾ ಇಲ್ಲ ಭಾರತ. ಇಪ್ಪತ್ತೈದು ಪರ್ಸೆಂಟ್ ಇದ್ದಿದ್ದನ್ನ ನೂರು ಪರ್ಸೆಂಟ್ ಗೇರ್ಸಿದ್ದಾರೆ. ಅದಕ್ಕೂ ಭಾರತ ಈಗ don't care ಅಂತ ಇರೋದು. ರಷ್ಯನ್ ಆಯಿಲ್ ಖರೀದಿ ಮಾಡಿದ್ರೆ, ರಷ್ಯನ್ ವೆಪನ್ ಖರೀದಿ ಮಾಡಿದ್ರೆ ಪ್ಲಸ್ ಪೆನಾಲ್ಟಿ ಹಾಕ್ತೀನಿ ಅಂದ್ರು don't care ಅಂತ ಇದೆಯಲ್ಲ ಭಾರತ. ಎಲ್ಲೋ ನನ್ನ ನಿರ್ಧಾರಗಳೇ ನನಗೆ ಉಲ್ಟಾ ಹೊಡಿತಾ ಇದೆಯಲ್ಲ ಅಂತ ತಲೆ ಕೆರ್ಕೊಂಡೋಗಿದ್ದಾರೆ. ಅಮೆರಿಕದ ದುಶ್ಮನ್ಗಳು ಅಂದ್ರೆ ಇಷ್ಟು ದಿವಸ ನೆನಪಾಗ್ತಾ ಇದ್ದ ದೇಶಗಳು ಯಾವುವು? ಒಂದು ಚೀನಾ, ಇನ್ನೊಂದು ರಷ್ಯಾ. ಆದ್ರೆ ಈ ಪುಣ್ಯಾತ್ಮ ಟ್ರಂಪ್ ಬಂದ ನಂತರ ರಷ್ಯಾ ಮತ್ತು ಚೈನಾ ಸೈಡ್ ಲೈನ್ ಆಗೋಗಿದೆ. ಈಗ ಅಮೆರಿಕ ಭಾರತವನ್ನ ಶತ್ರು ರೀತಿ ನೋಡೋದಕ್ಕೆ ಶುರು ಮಾಡಿದೆ. ಇದಕ್ಕೆಲ್ಲ ಕಾರಣ ಏನ್ ಗೊತ್ತಾ? ಭಾರತ ನಮ್ಮನ್ನ ಹೊರಗಿಟ್ಟು, ಅಂದ್ರೆ ಡಾಲರ್ ಅನ್ನ ಹೊರಗಿಟ್ಟು ರಷ್ಯಾದ ಜೊತೆ ವ್ಯಾಪಾರ ಸಂಬಂಧ ಮಾಡ್ತಾ ಇದೆ. ರಷ್ಯಾದಿಂದ ಕಡಿಮೆ ಬೆಲೆಗೆ ತೈಲ ಖರೀದಿ ಮಾಡ್ತಾ ಇದೆ. ಆಯಿಲ್ ಎನ್ರಿಚ್ಡ್ ಕಂಟ್ರಿ ಅಮೆರಿಕದಲ್ಲೇ ಹಣದುಬ್ಬರ ಆಕಾಶ ಮುಟ್ಟಿದೆ. ಆದ್ರೆ ಎಂಬತ್ತೈದು ಪರ್ಸೆಂಟ್ ತೈಲನ ಹೊರಗಿನಿಂದ ಪರ್ಚೇಸ್ ಮಾಡೋ ಭಾರತದಲ್ಲಿ ದಿನಬಳಕೆ ವಸ್ತುಗಳ ಬೆಲೆ ಕಂಟ್ರೋಲ್ ಅಲ್ಲಿ ಇದೆ. ಇದು ಹೆಂಗೆ? ಇದು ರಿಯಲ್ ಟೆನ್ಷನ್ಗೆ ಕಾರಣ ಆಗಿರೋದು ಅವರಿಗೆ. ನಮ್ಮ six point five to seven percent growth rate ಕಣ್ಣು ಕುಕ್ತಾ ಇದೆ ಅವರಿಗೆ. ಹತಾಶೆ, ಫ್ರಸ್ಟ್ರೇಷನ್, ಗಾಯದ ಮೇಲೆ ಮೆಣಸಿನಕಾಯಿ ಹಾಕಿದಂತೆ. ಭಾರತ ಸಹ ಯಾವುದೇ ಕಾರಣಕ್ಕೂ ನಾವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಸಲ್ಲ, ಯಾವುದೇ ಕಾರಣಕ್ಕೂ ನಾವು ರಷ್ಯನ್ ವೆಪನ್ ಪರ್ಚೇಸ್ ಮಾಡೋದನ್ನ ನಿಲ್ಸಲ್ಲ, ಅದೇನು ಮಾಡ್ಕೋತಿರೋ ಮಾಡ್ಕೊಳ್ಳಿ ಅಂತ ರಿಪ್ಲೈ ಕೊಟ್ಟಿರೋದು. ಇವರ ಡಬಲ್ ಸ್ಟ್ಯಾಂಡರ್ಡ್ ಹೆಂಗಿದೆ ನೋಡಿ. ಯುರೋಪಿಯನ್ ಕಂಟ್ರೀಸ್ ಮತ್ತು ಪಾಶ್ಚಿಮಾತ್ಯ ರಾಷ್ಟ್ರಗಳು ತಮಗೆ ಎಲ್ಲಿ ಲಾಭ ಆಗುತ್ತೋ, ಫಾಯ್ದಾ ಆಗುತ್ತೋ ಅವರ ಜೊತೆಗೆ ವ್ಯಾಪಾರ ಮಾಡ್ಬೋದು, ಲಾಭ ಮಾಡ್ಕೋಬಹುದು. ಆದ್ರೆ ಭಾರತ ತನ್ನ ನೂರ ನಲವತ್ತು ಕೋಟಿ ಜನರ ಹೊಟ್ಟೆ ತುಂಬಿಸೋದಿಕ್ಕೆ ರಷ್ಯಾದಂತಹ ದೇಶದ ಜೊತೆಗೆ ವ್ಯಾಪಾರ ಮಾಡಿದ್ರೆ ಇವರಿಗೆ ಹೊಟ್ಟೆನಲ್ಲಿ ಹಿಟ್ಟು ಕುಟ್ಟಿದಂತಾಗುತ್ತೆ. ನಮ್ಮ ಎಕಾನಮಿ ಬಗ್ಗೆ ನಮಗೆ ಕನ್ಸರ್ನ್ ಇದ್ರೆ ನಮ್ಮ ಜಿ ಡಿ ಪಿ ಗ್ರೋತ್ ನ ಮೇಂಟೈನ್ ಮಾಡೋದಿಕ್ಕೆ ಚೀಪ್ ಆಯಿಲ್ ನ ನಾವು ಪರ್ಚೇಸ್ ಮಾಡೋದ್ರಿಂದ ನೋವು ಅಮೆರಿಕಕ್ಕೆ ಆಗತ್ತಂತೆ. ಇವರಿಗೆ ಸಮಸ್ಯೆ ಎಲ್ಲಿರೋದು ಗೊತ್ತಾ? ಭಾರತ ಕೇವಲ ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡ್ತಾ ಇರೋದಷ್ಟೇ ಅಲ್ಲ, ಅದನ್ನ ರಿಫೈನ್ ಮಾಡಿ ಭಾರೀ ಲಾಭಕ್ಕೆ ಅದೇ ಯುರೋಪಿಯನ್ ದೇಶಗಳಿಗೆ ಮಾರ್ತಾ ಇರೋದು. ಇದು ಅಮೆರಿಕದ ತೈಲ ಮಾರುಕಟ್ಟೆಯ ಬುಡವನ್ನೇ ಅಲ್ಲಾಡಿಸ್ತಾ ಇದೆ. ಹೀಗೆ ಮುಂದುವರೆದ್ರೆ ಮುಂದೊಂದು ದಿನ ಅಮೆರಿಕದ ತೈಲದ ಮೇಲಿನ ದಬ್ದಬ, ಆಯಿಲ್ ಪಾಲಿಟಿಕ್ಸ್ ಖತಮ್ ಆಗಿ ಹೋಗ್ಬಿಡುತ್ತೆ. ನೀವು ಬೇಕಾದ್ರೆ ರಷ್ಯಾದ ಜೊತೆ ನಾಳೆಯಿಂದಾನೇ ಅಮೆರಿಕನ್ ಡಾಲರ್ ನಲ್ಲಿ ವ್ಯವಹಾರ ಮಾಡೋದಕ್ಕೆ ಶುರು ಮಾಡಿ. ಟ್ರಂಪ್ ರ ವರಸೆ ಒನ್ ಏಯ್ಟಿ ಡಿಗ್ರಿನಲ್ಲಿ ಯೂಟರ್ನ್ ಆಗ್ಬಿಡುತ್ತೆ. ಇಲ್ಲಿ ನಾವು ತೈಲ ಖರೀದಿ ಸೇರಿದಂತೆ ರಷ್ಯಾ ಮತ್ತು ಬೇರೆ ದೇಶಗಳ ನಡುವೆ ವ್ಯವಹಾರ ಮಾಡ್ತಾ ಇರೋದು ಲೋಕಲ್ ಕರೆನ್ಸಿನಲ್ಲಿ. ಡಾಲರ್ ಬೆಲೆ ದಿನದಿಂದ ದಿನಕ್ಕೆ ಪಾತಾಳಕ್ಕೆ ಕುಸಿತಾ ಇದೆ. ಇದು ಸಹಜವಾಗಿ ಅವರಿಗೆ ಟೆನ್ಷನ್ ಕೊಡುತ್ತೋ ಇಲ್ವೋ? ಅಮೆರಿಕನರ ಕಳ್ಳಾಟ ಹೆಂಗಿದೆ ನೋಡಿ. ಶ್ರೀಮಂತ ತೈಲ ರಾಷ್ಟ್ರ ಅಮೆರಿಕ, ಸಾಕಷ್ಟು ತೈಲ ನಿಕ್ಷೇಪಗಳು ತಮ್ಮಲ್ಲಿದ್ರು ತಾವು ಮಾತ್ರ ಆಯಿಲ್ ಪ್ರೊಡ್ಯೂಸ್ ಮಾಡಲ್ಲ.
ಆಯಿಲ್ ಪ್ರೊಡ್ಯೂಸ್ ಮಾಡೋ ದೇಶಗಳ ಮೇಲೆ ನಿರ್ಬಂಧ, ಸ್ಯಾಂಕ್ಷನ್, ಟಾರಿಫ್ ಅಂತ ಧಮಕಿ ಹಾಕಿ ಕಡಿಮೆ ಬೆಲೆಗೆ ತೈಲ ಖರೀದಿ ಮಾಡುತ್ತೆ. ಈಗಲೂ ರಷ್ಯಾದಿಂದ ಅಮೆರಿಕ ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ ಪೈಪ್ ಲೈನ್ ಮೂಲಕ. ಅದು ಕಜಕಿಸ್ತಾನ, ರಷ್ಯಾ, ಕ್ಯಾಸ್ಪಿಯನ್ ಸಮುದ್ರದ ಮೂಲಕ ಅಮೆರಿಕಕ್ಕೆ ತಲುಪುತ್ತೆ. ಈಗ ಪುಟಿನ್ ಸಹ ಧಮಕಿ ಹಾಕಿದ್ದಾರೆ ಟ್ರಂಪ್ಗೆ, ನೀನೇನಾದ್ರೂ ಭಾರತಕ್ಕೆ ನಮ್ಮ ತೈಲ ಖರೀದಿ ಮಾಡಬೇಡ ಅಂತ ಒತ್ತಡ ಹೇರೋದಕ್ಕೆ ಬಂದ್ರೆ ಈಗೇನು ಕಜಕಿಸ್ತಾನ, ರಷ್ಯಾ ಮತ್ತು ಕ್ಯಾಸ್ಪಿಯನ್ ಸಮುದ್ರದ ಮೂಲಕ ನಿಮ್ಮ ದೇಶಕ್ಕೆ ತೈಲ ಸಪ್ಲೈ ಆಗ್ತಾ ಇದೆ, ಅದನ್ನ ಬಂದ್ ಮಾಡ್ತೇನೆ. ಇಪ್ಪತ್ತೈದು ಇದ್ದಿದ್ದು ಈಗ ನೂರ್ ಪರ್ಸೆಂಟ್ ಹಾಕಲಾಗುವುದು ಅಂತ ಧಮಕಿ ಆಗ್ತಾ ಇದೆ ಅಮೆರಿಕ. ಭಾರತ ಜಪ್ಪಯ್ಯ ಅಂತ ಇಲ್ಲ. ಇವರ ರೀತಿ ನಾವು ಡಬ್ಲ್ಯೂ ಟಿ ಒ ಮುಂದೆ, ವರ್ಲ್ಡ್ ಬ್ಯಾಂಕ್ ಮುಂದೆ ಕಣ್ಣೀರ್ ಹಾಕಿ ಕಂಪ್ಲೇಂಟ್ ಮಾಡೋ ಜಾಯಮಾನ ಅಲ್ಲವೇ ಅಲ್ಲ. ನಾವೇನು ಕೂಪ ಮಂಡೂಕ ಅಲ್ಲ. ಪ್ರಪಂಚ ಅಮೆರಿಕ ಒಂದೇ ಅಲ್ಲ, ಸಾಕಷ್ಟು ಬೇರೆ ಆಪ್ಷನ್ಗಳು ಇದಾವೆ. ಮೊದಲು ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್ ಬಿಡಿ, ದಾದಾಗಿರಿ ಬಿಡಿ. ಇವ್ರು ಯಾವ ರೀತಿ ಜಪಾನ್ ಮೇಲೆ, ಯುರೋಪಿಯನ್ ಯೂನಿಯನ್, ಪಾಕಿಸ್ತಾನ, ಬಾಂಗ್ಲಾದೇಶದ ಮೇಲೆ ದಾದಾಗಿರಿ ಮಾಡಿ ಟ್ರೇಡ್ ಡೀಲ್ ಮಾಡ್ಕೊಂಡಿದ್ದಾರೆ, ಅದು ಟ್ಯಾರಿಫ್ ಹಾಕಿ ಟ್ರೇಡ್ ಡೀಲ್ ಮಾಡ್ಕೊಂಡಿರೋದು. ಆದ್ರೆ ಭಾರತನ ಅದಕ್ಕೆ ಒಪ್ಪಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಟ್ರಂಪ್ ಏನ್ ಹೇಳ್ತಾರೆ, India doesn't care how many peoples are been killed in Ukraine ಅಂತಾರೆ. ಭಾರತಕ್ಕೆ ಉಕ್ರೇನ್ ನಲ್ಲಿ ಸಾಯ್ತಾ ಇರೋ ಜನರ ಕಾಳಜಿ ಇಲ್ಲ. ಭಾರತಕ್ಕೆ ಕೇವಲ ರಷ್ಯಾದಿಂದ ತೈಲ ಖರೀದಿ ಮಾಡಬೇಕು ಚೀಪ್ ರೇಟ್ಗೆ ಅನ್ನೋದೊಂದೇ ಚಿಂತೆಯಂತೆ. ರಷ್ಯಾದಿಂದ ತೈಲ ಖರೀದಿ ಮಾಡಿದ್ರೆ ನಾವು ಅದು ಬ್ಲಡ್ ಮನಿ ಅಂತೆ. ಅದನ್ನೇ ಉಲ್ಟಾ ಟ್ರಂಪ್ಗೆ ಕೇಳ್ತೀವಿ. ಪ್ರಪಂಚದಾದ್ಯಂತ ನೂರಾರು ಮಿಲಿಟರಿ ಬೇಸ್ಗಳನ್ನು ಮಾಡಿದೆ ಅಮೆರಿಕ. ದಶಕಗಳ ಕಾಲ ಆಫ್ಘಾನಿಸ್ತಾನದಲ್ಲಿದ್ದು ಲೂಟಿ ಮಾಡಿದರೆ ದೌರ್ಜನ್ಯ, ಅತ್ಯಾಚಾರ ಒಂದ ಎರಡ ಇವ್ರು ಮಾಡಿರೋದು. ಅಲ್ಲೆಷ್ಟು ಸಾವು ನೋವಾಯ್ತು. ಉಕ್ರೇನ್ಗೆ ಶಸ್ತ್ರಾಸ್ತ್ರಗಳನ್ನು ಕೊಡುವ ಮೂಲಕ ಒಬ್ಬಂಟಿ ರಷ್ಯಾದ ಮೇಲೆ ಇಡೀ ಯುರೋಪಿಯನ್ ಯೂನಿಯನ್ ಮತ್ತು ಅಮೆರಿಕ ದೌರ್ಜನ್ಯ ಮಾಡ್ತಾ ಇಲ್ವಾ? ಯುದ್ಧದ ನೆಪದಲ್ಲಿ ಉಕ್ರೇನ್ ನಲ್ಲಿರುವ ರೇರ್ ಅರ್ತ್ ಎಲಿಮೆಂಟ್ಸ್ ನ ಕೊಳ್ಳೆ ಹೊಡಿತಾ ಇದೆ ಅಮೆರಿಕ. ಇದು ದೌರ್ಜನ್ಯ ಅಲ್ಲ, ಇದು ಬ್ಲಡ್ ಮನಿ ಅಲ್ಲ. ದೇಶ ದೇಶಗಳ ನಡುವೆ ಯುದ್ಧಕ್ಕೆ ಹಚ್ಚಿ ತಮ್ಮ ಶಸ್ತ್ರಾಸ್ತ್ರಗಳನ್ನು ಮಾರಿ ಲಾಭ ಮಾಡಿಕೊಳ್ಳೋದು, ನಂತರ ತಾನೇ ಮಧ್ಯಸ್ಥಿಕೆ ವಹಿಸುವ ನಾಟಕ ಮಾಡಿ ಯುದ್ಧ ನಿಲ್ಲಿಸಿದೆ, ನೊಬೆಲ್ ಪ್ರಶಸ್ತಿ ಕೊಡಿ ಅಂತ ಟವಲ್ ಹಾಸೋದು. ಉಕ್ರೇನ್ಗೆ ಶಸ್ತ್ರಾಸ್ತ್ರ ಕೊಟ್ಟು ರಷ್ಯಾದ ವಿರುದ್ಧ ಯುದ್ಧಕ್ಕೆ ಹಚ್ಚಿರೋದೇ ಅಮೆರಿಕ. ಈಗ ಭಾರತ ಕೇಳ್ತಾ ಇದೆ, ರಷ್ಯನ್ ಆಯಿಲ್ ಪರ್ಚೇಸ್ ಮಾಡುವ ಮೂಲಕ ನೀವು ರಷ್ಯಾ ಯುದ್ಧಕ್ಕೆ ಫಂಡ್ ಮಾಡ್ತಾ ಇದ್ದೀರಾ ಅಂತ. ನಾನೀಗಾಗ್ಲೇ ಹೇಳಿದೀನಿ ನಿಮಗೆ, ಈಗಲೂ ಯುರೋಪಿಯನ್ ಯೂನಿಯನ್ ರಷ್ಯಾದ ಎಲ್ ಎನ್ ಜಿ ಗ್ಯಾಸ್ ಅನ್ನ ತನ್ನ ಬಳಕೆಯ ಶೇಕಡ ಐವತ್ತೊಂದರಷ್ಟು ಪರ್ಚೇಸ್ ಮಾಡ್ತಾ ಇರೋದು. ಮೊದಲು ತಮ್ಮ ಮಿತ್ರ ದೇಶ ಯುರೋಪಿಯನ್ ಯೂನಿಯನ್ ಬಾಯಿ ಮುಚ್ಚಿಸ್ಲಿ. ರಷ್ಯಾ ಬಿಟ್ಟು ಅಮೆರಿಕದ ಸ್ಟಾರ್ ಬಕ್ಸ್, ಮೆಕ್ಡೊನಾಲ್ಡ್ಸ್ ನಂತಹ ಅಮೆರಿಕದ ದೈತ್ಯ ಕಂಪನಿಗಳು ಹೊರಗ್ ಬಂದಿದ್ದಾವೆ. ಆದ್ರೆ ಈಗಲೂ ಅಮೆರಿಕದ ದೊಡ್ಡ ದೊಡ್ಡ ತೈಲ ಕಂಪನಿಗಳು ರಷ್ಯಾದಲ್ಲಿ ಆಪರೇಷನ್ ಮಾಡ್ತಾ ಇದ್ದಾವೆ. ಇದರ ಅರ್ಥ ಏನು? ಅಮೆರಿಕದ ಕಳ್ಳಾಟ. ಮೊದಲು ತಾನು ಕದ್ದು ಕದ್ದು ಬೆಲ್ಲ ತಿನ್ನೋದನ್ನು ಬಿಟ್ಟು ನಂತರ ಇತರರಿಗೆ ಬೆಲ್ಲ ತಿನ್ನೋದು ಬಿಡಿ ಅಂತ ಪಾಠ ಮಾಡ್ಲಿ. ಎರಡ್ ಸಾವಿರದ ಮೂವತ್ತರ ಹೊತ್ತಿಗೆ ಏಳು ಟ್ರಿಲಿಯನ್ ಡಾಲರ್ ಎಕಾನಮಿ ಆಗುತ್ತೆ ಭಾರತ. ಇದನ್ನ ಡೆಡ್ ಎಕಾನಮಿ ಅಂತಾರೆ ಟ್ರಂಪ್. ಈಗಲೂ ರಷ್ಯಾದಿಂದ ಅಮೆರಿಕ ಯುರೇನಿಯಂ ಪರ್ಚೇಸ್ ಮಾಡುತ್ತೆ. ಯುರೋಪಿಯನ್ ಯೂನಿಯನ್ ಮತ್ತು ಅಮೆರಿಕದವರು Russian oil, gas, rare earth elements ನ ಪರ್ಚೇಸ್ ಮಾಡಿದ್ರೆ ಅವರ ನೆಸೆಸಿಟಿಯನ್ನ ಪೂರೈಕೆ ಮಾಡ್ಕೊಳ್ಳೋದಕ್ಕೆ ಮಾಡೋದಂತೆ.
ಅದೇ ಭಾರತ ಚೀಪ್ ಆಯಿಲ್ ನ ರಷ್ಯಾದಿಂದ ಪರ್ಚೇಸ್ ಮಾಡಿದ್ರೆ ಉಕ್ರೇನ್ ಯುದ್ಧಕ್ಕೆ ರಷ್ಯಾಗೆ ಫಂಡ್ ಮಾಡಿದಂತಾಗತ್ತಂತೆ ನೋಡಿ. ಭಾರತ ನೂರ ನಲವತ್ತು ಕೋಟಿ ಜನರ ಹೊಟ್ಟೆ ತುಂಬಿಸೋದಿಕ್ಕೆ ರಷ್ಯಾದ ಜೊತೆಗೆ ವ್ಯಾಪಾರ ಮಾಡಿದ್ರೆ ಅದು ನಮ್ಮ ನೆಸೆಸಿಟಿ ಅಲ್ವಂತೆ. ಹೆಂಗಿದೆ ನೋಡಿ ಇವರ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರ. ಪ್ರಪಂಚದಾದ್ಯಂತ ಈಗ ತೈಲದ ಬೆಲೆ ಇಳಿತದಲ್ಲಿದ್ರೆ ಅದಕ್ಕೆ ಭಾರತನೇ ಕಾರಣ. ಅಮೆರಿಕ ಮತ್ತು ಚೈನಾ ಬಿಟ್ರೆ ಅತಿ ಹೆಚ್ಚು ಎನರ್ಜಿ ಯೂಸ್ ಮಾಡೋ ಕಂಟ್ರಿ ಭಾರತ. ನಾವು ಮತ್ತು ಚೈನಾ ಏನಾದ್ರೂ ರಷ್ಯನ್ ಆಯಿಲ್ ನ ಪರ್ಚೇಸ್ ಮಾಡದೆ ಹೋಗಿದ್ರೆ ಪ್ರಪಂಚದಲ್ಲಿ ಇಷ್ಟೊತ್ತಿಗೆ ಕ್ರೂಡ್ ಆಯಿಲ್ ಪ್ರೈಸು ನೂರ ಐವತ್ತು ಇನ್ನೂರು ಡಾಲರ್ ಪರ್ ಬ್ಯಾರಲ್ಗೆ ಏರ್ತಾ ಇತ್ತು. ಆಗ ಇದೇ ಯುರೋಪಿಯನ್ ಯೂನಿಯನ್ ಲಬಲಬ ಅಂತ ಬಾಯ ಬಡ್ಕೊಳ್ಳೋ ಪರಿಸ್ಥಿತಿ ಇತ್ತು. ಈ ಸಮಸ್ಯೆ ಆಗದಂತೆ ತಡೆದಿರೋದು ಭಾರತ. ಇವರಿಗೆ ಸಮಸ್ಯೆ ಏನು? ತೈಲದ ಹೆಸರಲ್ಲಿ ಇಷ್ಟು ದಿವಸ ನಾವು ಲೂಟಿ ಹೊಡಿತಾ ಇದ್ವಿ, ಈಗ ರಷ್ಯಾ ಮತ್ತು ಭಾರತ ಇಬ್ರು ಪಾರ್ಟ್ನರ್ ಆಗಿ ನಮ್ಮನ್ನೇ ಲೂಟಿ ಹೊಡಿತಾ ಇದಾರಲ್ಲ. ಭಾರತ ರಷ್ಯಾದಿಂದ ನಲವತ್ತೇಳು ಐವತ್ತು ಡಾಲರ್ಗೆ ಕ್ರೂಡ್ ಆಯಿಲ್ ಪರ್ಚೇಸ್ ಮಾಡುತ್ತೆ, ರಿಫೈನ್ಡ್ ಮಾಡಿ ಅದನ್ನ ತೊಂಬತ್ತು ಡಾಲರ್ಗೆ ಇತರ ದೇಶಗಳಿಗೆ ಮಾರಾಟ ಮಾಡುತ್ತೆ. ಪ್ರಾಫಿಟ್ ಮಾರ್ಜಿನ್ ನೋಡಿ ಅಮೆರಿಕದವರು ದಂಗಾಗೋಗಿದ್ದಾರೆ. ತೈಲದ ಮೇಲಿನ ಸಂಪೂರ್ಣ ಹಿಡಿತ ಈಗ ಪಾಶ್ಚಿಮಾತ್ಯ ದೇಶಗಳ ಕೈಯಿಂದ ಕಳಚಿ ಏಷ್ಯಾಕ್ಕೆ ಶಿಫ್ಟ್ ಆಗಿದೆ, ಅದರಲ್ಲೂ ಭಾರತದ ಕೈಗೆ. ನಿಮ್ಮಲ್ಲಿ ಏನಾದ್ರೂ ತಪ್ಪು ಅಭಿಪ್ರಾಯ ಇದ್ರೆ ತಲೆಯಿಂದ ಕಿತ್ತು ಬಿಸಾಕ್ಬಿಡಿ. ಈಗೇನು ಭಾರತದ ಮೇಲೆ ಅಮೆರಿಕ ಇಪ್ಪತ್ತೈದಲ್ಲ ನೂರ್ ಪರ್ಸೆಂಟ್ ಸ್ಯಾಂಕ್ಷನ್ ಹಾಕ್ಲಿ, ನಮಗೆ ಆಗೋ ಲಾಸು ಆರರಿಂದ ಏಳು ಬಿಲಿಯನ್ ಡಾಲರ್ ಒಂದು ವರ್ಷಕ್ಕೆ. ಅದನ್ನ ಈಗಾಗಲೇ ಭಾರತ ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಂಡಿದೆ. ಚೀನಾ ನಮಗೆ ಮಾರ್ಕೆಟ್ ಓಪನ್ ಮಾಡಿದೆ. ಅಮೆರಿಕಕ್ಕೆ ಕಳಿಸೋ ವಸ್ತುಗಳನ್ನ ಚೀನಾಕ್ಕೆ ಕಳಿಸ್ತಾ ಇದ್ದೇವೆ. ಇಷ್ಟೆಲ್ಲ ಅಡ್ವೈಸ್ ಕೊಡೋ ಅಮೆರಿಕ, ತಾಕತ್ತಿದ್ರೆ ನಾವು ಕಳಿಸೋ ಮೆಡಿಸಿನ್ ಮೇಲೆ ಟಾರಿಫ್ ಹಾಕ್ಲಿ, ತಾಕತ್ತಿದ್ರೆ ನಾವು ಕಳಿಸೋ ಆಪಲ್ ಐಫೋನ್ ಗಳ ಮೇಲೆ ಟಾರಿಫ್ ಹಾಕ್ಲಿ. ಜನನೇ ಅಟ್ಟಾಡಿಸಿಕೊಂಡು ಒಡೆದು ಬಿಡ್ತಾರೆ. ಇವರು ಟಾರ್ಗೆಟ್ ಮಾಡಿರೋದು ಯಾವ್ದನ್ನ? ಭಾರತದ ದೊಡ್ಡ ಇಂಡಸ್ಟ್ರಿ ಜೆಮ್ಸ್ ಅಂಡ್ ಜ್ಯುವೆಲರೀಸ್ ನ. ಲಕ್ಷಾಂತರ ಕುಟುಂಬಗಳ ಹೊಟ್ಟೆ ತುಂಬಿಸೋ ಇಂಡಸ್ಟ್ರಿ ಇದು. ಅದಕ್ಕೆ ಹೊಡೆತ ಕೊಡೋ ಷಡ್ಯಂತ್ರ ಮಾಡಿದೆ ಅಮೆರಿಕ. ಭಾರತದಿಂದ ದೊಡ್ಡ ಮೊತ್ತದಲ್ಲಿ ಜೆಮ್ಸ್ ಅಂಡ್ ಜ್ಯುವೆಲರೀಸ್ ಅಮೆರಿಕಕ್ಕೆ ರಫ್ತಾಗತ್ತೆ. ಬೇಕಂತ ಈ ಇಂಡಸ್ಟ್ರಿನ ಸೆಲೆಕ್ಟ್ ಮಾಡ್ಕೊಂಡಿದೆ ಅಮೆರಿಕ. ಸ್ನೇಹಿತರೆ, ಈ ಹಿಂದೆಲ್ಲ ಏನಾಗ್ತಾ ಇತ್ತು? Producer, screenplay, director, cameraman, light man ಎಲ್ಲವೂ ಅಮೆರಿಕನೇ ಆಗಿರ್ತಾ ಇತ್ತು. ಭಾರತವನ್ನ ತನ್ನ ತಾಳಕ್ಕೆ ತಕ್ಕಂತೆ ಕುಣಿಸ್ತಾ ಇತ್ತು. ಆದ್ರೆ ಈಗ ಈ ಎಲ್ಲ ಕೆಲ್ಸಾನ ಭಾರತನೇ ಮಾಡ್ತಾ ಇದೆ. ನನ್ನ ಸಿನಿಮಾ ನಾನೇ ನಿರ್ಮಾಣ ಮಾಡ್ತೀನಿ, ಅದಕ್ಕೆ ನಾನೇ ಮಾರ್ಕೆಟಿಂಗ್ ಮಾಡ್ತೇನೆ, ಅದಕ್ಕೆ ಯಾವ ದೊಣ್ಣೆ ನಾಯಕನ ಪಾತ್ರನೂ ಇಲ್ಲ. ಇದು ನೋಡಿ ಬದಲಾದ ಭಾರತದ ಹೊಸ ವಿದೇಶಾಂಗ ನೀತಿ. ಇದು ಅಮೆರಿಕದ ಉರಿಗೆ ಕಾರಣ ಆಗಿರೋದು. ನಮ್ಮ ದುಡ್ಡು ನಮ್ಮ ಇಷ್ಟ, ಎಲ್ಲಿ ಬೇಕಾದ್ರೂ ಯಾರ ಜೊತೆ ಬೇಕಾದ್ರೂ ವ್ಯಾಪಾರ ಮಾಡ್ತೀವಿ. ಅಮೆರಿಕ ಯಾವ ದೊಣ್ಣೆ ನಾಯಕ ಅದರಲ್ಲಿ ಕಡ್ಡಿ ಆಡ್ಸೋದಿಕ್ಕೆ? Who the hell are you? ಇದು ಭಾರತದ ಬದಲಾದ ವಿದೇಶಾಂಗ ನೀತಿ. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.